ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಏನು ಗೊತ್ತುಂಟಾ, ನಾನಿವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಅಮ್ಮ ಮತ್ತು ತಮ್ಮ ಇಲ್ಲೇ ಇರ್ತಾರೆ. ಅವರಿಗೆ ಇನ್ನೂ ಕೂಡ ಹಾಸ್ಪಿಟಲ್ಗೆ ಹೋಗೋಕ್ಕಿದೆ. ಆದರೆ ಪೈಪೆಲ್ಲ ರಿಮೂವ್ ಮಾಡಿದ್ದಾರೆ, ಸ್ಟಿಚ್ ರಿಮೂವ್ ಮಾಡಿದ್ದಾರೆ, ನಿನ್ನೆ ಅಷ್ಟೇ ರಿಮೂವ್ ಮಾಡಿದ್ದು. ನಾನು ಮಾತ್ರ ಇವತ್ತು ಹೊರಡ್ತಾ ಇದ್ದೀನಿ. ಸೊ
ಹಾಗೆ ನಾನು ಹೊರಡಬೇಕಾದ್ರೆ ಅಮ್ಮ ಮತ್ತು ತಮ್ಮ ಸುಮ್ಮನೆ ಕುತ್ಕೊಂಡಿದ್ರು. ತಮ್ಮ ಅವನ ಮೊಬೈಲ್ದಲ್ಲಿ ಟಿಕೆಟಿದೇನೋ ನೋಡ್ತಾ ಇದ್ದ. ಮತ್ತು ಅಮ್ಮ ನನ್ನ ಜೊತೆಯೇ ಬರ್ತಾರೆ ನೋಡಿ.
ಏನು ಬರ್ಪೇರು?
ಅಮ್ಮ ಕೆಳಗಡೆ ತನಕ, ರೋಡ್ ತನಕ ಬಂದರು. ಹಾಗೆ ಅಲ್ಲಿ ಒಬ್ಬ ಆಂಟಿ ಇರ್ತಾರೆ, ಅವರು ಏನಂದರೆ ಅವರ ಹಸ್ಬೆಂಡ್ಗೆ
ಅಂದೆ ನೋಡಿ, ಇವರು ಕೂಡ ಹಾಸ್ಪಿಟಲ್ಗೆ ಹೋಗಿ ಬಂದಿತ್ತು.
ಸೊ ಸ್ಟೇಷನ್ಗೆ ತಮ್ಮ ಕೂಡ ಸ್ಟೇಷನ್ಗೆ. ಹಾಗೆ ಮನೆಯಿಂದ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇರ್ಬೇಕಾದ್ರೆ ಹಾಸ್ಪಿಟಲ್ಗೆ ಬಂದೆ. ಹಾಸ್ಪಿಟಲ್ ಕೇಳ್ತಾ ಇದ್ದೆ. ವಾಯ್ಸ್ ಸಾರಿ, ಏನಂದರೆ ಇದು ಆ ಸ್ಟೇಷನ್ ನಾವು ಪ್ಲ್ಯಾಟ್ಫಾರ್ಮ್ ಹಿಡಿದು ನೆಕ್ಸ್ಟ್ ರೈಲ್ನ ಟ್ರೈ ಮಾಡಿದ್ದಾರೆ, ಆದರೆ ಅದರಲ್ಲಿ ನಂಬರ್ ಇಲ್ಲ. ಟ್ರೈನ್ ತುಂಬ ಸಮಯ.
ಫಿಫ್ಟಿ ಆಗಿದೆ.
ಹಾಂ.
ಏನು ತಮ್ಮ ಹೋದ. ನೆಕ್ಸ್ಟ್ ಮುಂಬೈದಲ್ಲಿ ಚೆನ್ನಾಗಿದೆ ಅಂತ ಹೆಬ್ಬಾಳದಲ್ಲಿ ನೈಟ್ ಸಿಕ್ಸ್ ಫೋರ್ಟಿ ಅಂದರೆ ಸಿಕ್ಸ್ ಫಿಫ್ಟಿ ಆಗಿದೆ ಹೊರಡಬೇಕಾದ್ರೆ. ಆಮೇಲೆ ನಾನು ಬಿಟ್ಟಿಲ್ಲ, ಹಾಗೆ ಟ್ರೈನಲ್ಲಿ ಮನೆಗೆ ಹೊರಟೆ. ಹಾಗೆ ನಾನು.
ನಾನು ಇಷ್ಟರವರೆಗೆ ಏನೆಲ್ಲ ವಾಯ್ಸ್ ಇದಕ್ಕಿಂತ ಮೊದಲು ಹೇಳ್ತಾ ಇದ್ದೇನೆ ಅದರಲ್ಲಿ ವಿಡಿಯೋದಲ್ಲಿ, ಬಟ್ ಯಾವುದದು ಕೇಳಿಸ್ತಾ ಇಲ್ಲ, ಯಾಕಂದರೆ ಹೊರಗಡೆಯ ಸ್ವರನೇ ಜಾಸ್ತಿ ಇದೆ. ಈಗ ನಾನು ನನಗೆ ಕುಚ್ಚುವಳ್ಳಿ ರೈಲ್ವೆ ಸ್ಟೇಷನ್ ತಿರುವನಂತಪುರದಿಂದ ಸಿಕ್ಸ್ ಫಾರ್ಟಿ ಈವ್ನಿಂಗಿಗೆ ರೈಲ್ ಇದ್ದಿದ್ದು, ಬಟ್ ಹೊರಡಬೇಕಾದ್ರೆ ಸಿಕ್ಸ್ ಫಿಫ್ಟಿ ಆಗಿದೆ. ಇದೇನೋ ಸ್ಪೆಷಲ್ ರೈಲಂತೆ. ಆಮೇಲೆ morning five o'clock reach ಆಗಬೇಕಿತ್ತು, ಸೆವೆನ್ ಓ ಕ್ಲಾಕ್ ರೀಚ್ ಆದೆ ಕಾಸರಗೋಡಿಗೆ. ಅಲ್ಲಿಂದ ನೆಕ್ಸ್ಟ್ ನಾನು ಆಟೋ ಅಲ್ಲಿಂದ ನೆಕ್ಸ್ಟ್ ಆಟೋದಲ್ಲಿ ನಾನು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಕಾಸರಗೋಡಿಗೆ ಬಂದೆ. ಅಲ್ಲಿಂದ ನೆಕ್ಸ್ಟ್ ಹೊರಟೆಲ್ಲ ಫುಲ್ಲು ಜಾಸ್ತಿ ಆಗಿ ನನಗೆ ತುಂಬ ತಲೆನೋವಾಗ್ತಿತ್ತು. ಮನೆಗೆ ಬಂದರೆ ಮನೇಲಿ ಗಾಡಿ ಕೂಡ ಹಾಳಾಗಿತ್ತು, ಅದನ್ನು ಕೊಂಡೋಗುವ ಹಾಗಿರಲಿಲ್ಲ. ಫಸ್ಟ್ ಅಮ್ಮನ ಮನೆಗೆ ಬಂದಾಗ ಗಾಡಿ ಹಾಳಾಗಿತ್ತು, ಅಲ್ಲಿಟ್ಟು ನಾನು ಹಾಸ್ಪಿಟಲಿಗೆ ಹೋಗಿದ್ದು. ನೆಕ್ಸ್ಟ್ ಅದನ್ನು ರಿಪೇರಿ ಮಾಡ್ಸೋಕ್ಕೆ ಜನ ಕರೆಸಿ ಅದನ್ನು ರಿಪೇರಿ ಮಾಡೋಷ್ಟೊತ್ತಿಗೆ ನನಗೆ ತಲೆ ಫುಲ್ಲು ತಲೆನೋವಲ್ಲಿ ತಲೆ ಎತ್ತಕ್ಕಾಗ್ತಾ ಇರಲಿಲ್ಲ. ಸೊ ಆದರೂ ರಿಪೇರಿ ಮಾಡಿ ನೆಕ್ಸ್ಟ್ ನಾನು ನಮ್ಮ ಮನೆಗೆ ಹೊರಟೆ. ನಮ್ಮ ಮನೆಗೆ ರೀಚಾಗಿ ಮತ್ತೆ ಅಲ್ಲಿಂದ ಗಾಡಿ ನಿಲ್ಲಿಸಿಬಿಟ್ಟು ನನ್ನ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಏನಂದರೆ ನನಗೆ ಅಮ್ಮ ನಿನ್ನೆ ನಾನಲ್ಲಿ ಹೊರಟು ಬರಬೇಕಾದ್ರೆ ಅಮ್ಮ ಕೂಡ ನನ್ನ ಜೊತೆಯೇ ಹೊರಗಡೆ ತನಕ ಬಂದರು. ಅವರಿಗೆ ನಾನು ಹೊರಟಾಗ ತುಂಬ ಬೇಜಾರಾಯಿತು, ಯಾಕಂದರೆ ಅಲ್ಲಿ ಯಾರಿಲ್ಲ, ನಾನು, ತಮ್ಮ, ಅಮ್ಮ. ಯಾಕಂದರೆ ಅಮ್ಮ ಅಂದರೆ ನಮ್ಮ ಹಳ್ಳೀಲಿ ಎಲ್ಲರ ಜೊತೆ ಮಾತಾಡಿಕೊಂಡಿರುವವರು, ಆದರೆ ಅಲ್ಲಿ ಯಾರಿಲ್ಲಲ್ಲ. ಫಸ್ಟ್ ಆಫ್ ಆಲ್ ಅವರಿಗೆ ಲ್ಯಾಂಗ್ವೇಜ್ ಬರಲ್ಲ, ಹಾಗೆ ಅವರು ತುಂಬ ಬೇಜಾರದಲ್ಲಿದ್ದರು.
ಆದರೆ ಇನ್ನೊಂದು ಫೋರ್ ಫೈವ್ ಡೇಸಿಂದ ನಂತರ ಅವರು ಬರ್ಬೋದು. ಅಷ್ಟರವರೆಗೆ ಅಲ್ಲೇ ಇರಬೇಕಾಗ್ತದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ನನಗೆ ನೈಟಿಂದ ಬೆಳಿಗ್ಗೆ ತನಕ ಫುಲ್ಲು ತಲೆನೋವಲ್ಲಿ ನಾನು ಟ್ರೈನಲ್ಲಿ ಸುಮ್ಮನೆ ಮಲಗಿದ್ದು. ನೆಕ್ಸ್ಟು ಮಾರ್ನಿಂಗ್ ಕೂಡ ಅಷ್ಟೇ, ಸೆವೆನ್ ಓ ಕ್ಲಾಕ್ ಫೈವ್ ಓ ಕ್ಲಾಕಿಗೆ ರೀಚ್ ಆಗಬೇಕಿದ್ದು ಟೈಮ್ ಟ್ರೈನು ಸೆವೆನ್ ಓ ಕ್ಲಾಕಿಗೆ ರೀಚ್ ಆದ್ದು. ಹಾಗೆ ಆವಾಗಲೂ ತಲೆನೋವಾಗಿತ್ತು. ಮತ್ತು ಮನೆಗೆ ಬಂದು ನೋಡಿದರೆ ಗಾಡಿ ಫುಲ್ಲು ಕೆಟ್ಟೋಗಿತ್ತು. ಕೆಟ್ಟೋಗಿದ್ದಂದರೆ ಅದರದ್ದೇನೋ ಪೆಟ್ರೋಲ್ ಫುಲ್ ಲೀಕೇಜ್ ಆಗ್ತಾಯಿತ್ತು. ಮತ್ತು ಅದಕ್ಕೆ ಜನ ಕರೆಸಿ, ಅಂದರೆ ಅದನ್ನು ರಿಪೇರಿ ಮಾಡುವವ್ರನ್ನ ಕರೆಸಿ ಸರಿ ಮಾಡಿ ಮತ್ತು ನಾನು ನಮ್ಮ ಮನೆಗೆ ಬಂದಿದ್ದು. ಹೀಗೆ ಇವಾಗ ನಡ್ಕೊಂಡು ಹೋಗ್ತಾ ಇರೋದು. ನಮ್ಮ ಮನೆ ದಾರಿ ನೋಡಿದರೆ ಯಾರು ಬರಲಿಕ್ಕಿಲ್ಲ, ಆ ಥರ ಇದೆ. ಏ ಎತ್ತರ ತಗ್ಗು ಎತ್ತರ ತಗ್ಗು, ಆಮೇಲೆ ತೋಟದಲ್ಲೆಲ್ಲಾಗಿ ಹೋಗಬೇಕು. ತೋಟ ಆದರೂ ಪರವಾಗಿಲ್ಲ, ಆದರೆ ಎತ್ತರ ತಗ್ಗು ಎತ್ತರ ತಗ್ಗೆಲ್ಲ ಇದೆ. ನಾನು ನನ್ನ ಕೈಯಲ್ಲಿ ಬ್ಯಾಗು, ಎರಡು ಕೈಯಲ್ಲಿ ಬ್ಯಾಗು ಇದೆ, ಆಮೇಲೆ ಕ್ಯಾಮರಾ ಹಿಡ್ಕೊಂಡು ಬರ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಚಿಟ್ಟೆ ಇದೆ, ಅದಕ್ಕೆ ಏನು ಟೆನ್ಷನ್ ಇಲ್ಲ, ಅದು ಅದರಷ್ಟಕ್ಕೇ ಇದೆ, ಚೆನ್ನಾಗಿದೆ, ಹಾಯಾಗಿದೆ. ಹಾಗೆ ನಾನು ನೆಕ್ಸ್ಟ್ ಮನೆಗೆ ಮನೆಗೆ ರೀಚಾಗಿ ಮನೆಗೆ ರೀಚಾಗಿ ಒಂದು ಬಿಸಿ ಬಿಸಿಯಾಗಿ ಟೀ ಕುಡಿಬೇಕು ಅಂತ ಹೇಳಿದ್ದೇನೆ, ತಲೆನೋವು ಸ್ವಲ್ಪ ಕಡಿಮೆ ಆಗ್ತದೆ ಅಂತ. ಇನ್ನೇನು ರೀಚ್ ಆಗ್ತಾ ಬಂದೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.